ಹಾಯ್ ಹಲೋ ನಮಸ್ತೆ ಎಲ್ರಿಗೂ, ಮನೀಷಾ ಸಂದೇಶ್ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಈಗ ನಾವು ಚಿಲಿಂಬಿ ಚಿಲಿಂಬಿ ಹತ್ರ ಇದ್ದೇವೆ.
ಹಾಯ್ ಮಾಡು.
ಲಾಲ್ ಬಾಗ್ ಎಲ್ಲ ಕ್ರಾಸ್ ಆಗಿ ಚಿಲಿಂಬಿಗೆ ಹೋಗ್ತಾ ಇದ್ದೇವೆ ಬೆಳಿಗ್ಗೆ ಬೆಳಿಗ್ಗೆ. ಅಲ್ಲಿ ನಾವಂದರೆ ಬೇರೆ ಕಡೆಯಿಂದ ಬಂದ್ವಿ. ಈಗ ಮೀನೊಂದು ತಗೊಳ್ಳಿಕ್ಕಿದೆ ಇವತ್ತು. ಮೀನೊಂದು ತಕೊಂಡು ಮೀನು ತಿಂದು ನಂತರ ನಾಳೆ ಒಂದು ಫಂಕ್ಷನ್ ಇದೆ, ತುಂಬ ಕ್ಲೋಸ್ ಪರಿಚಯದವರದ್ದು, ಅಲ್ಲಿಗೆ ಹೋಗಬೇಕು. ಹಾಗಾಗಿ ಇವತ್ತೇ ಮೀನು ಖಾಲಿ ಆಗಬೇಕು, ಹಾಗೆ ಸ್ವಲ್ಪ ಮೀನು ತಗೊಳ್ಬೇಕು.
ಹಾಗೇನಿಲ್ಲ, ನನಗೆ ಟೂ ಡೇಸ್ ಇಟ್ಟರೆ ಕೂಡ ಆಗ್ತದೆ.
ಬಾಬಾ.
ಮೀನು ಪದಾರ್ಥ ಮಾಡಿ ಊಟ ಮಾಡಿ ನನಗೆ hair ಸ್ಟ್ರೈಟ್ನಿಂಗ್ ಮಾಡಲಿಕ್ಕೆ ಹೋಗಲಿಕ್ಕಿದೆ.
ಹಾಂ ಹೌದೌದು, ಅದೊಂದು ಹೇಳಲಿಕ್ಕೆ ಮರ್ತೋಯ್ತು.
ಅಂದರೆ ನನಗೆ ಇವಾಗ ಮಾಡಲಿಕ್ಕೆ ಅಂತ ಪ್ಲ್ಯಾನ್ ಇರಲಿಲ್ಲ, ನೆಕ್ಸ್ಟ್ ಮಾಡುವ ಅಂತ ಇದ್ದೆ. ಬಟ್ ಇವಾಗ ಆಫರ್ ಇದೆ, ನಾನು ಮೊನ್ನೆ ಹೇಳಿದ್ದೆ. ಸೊ ಸುಮ್ಮನೆ ಡಬಲ್ ಪೇ ಮಾಡೋದಕ್ಕಿಂತ ಹಾಫ್ ರೇಟ್ ಇದೆ.
ಫುಲ್ ಹಾಫ್ ರೇಟ್ ಆಫರ್ ಇದೆ. ಅದು ನಮ್ಮ ಇಲ್ಲಿ ಉರ್ವದ ಹತ್ರನೇ, ಎಲ್ಲಿಂದ ತೋರಿಸ್ತೇವೆ ಮತ್ತೆ.
ಹಾಗೆ ಪಾಪು ಊಟ ಎಲ್ಲ ಮಾಡಿ ಮಧ್ಯಾಹ್ನ ಮಲಗ್ತಾಳೆ. ಆ ಟೈಮಿಗೆ ಫೋರ್ ಅವರ್ಸ್ ಬೇಕಾಗುತ್ತೆ ಅನಿಸುತ್ತೆ.
ಆ ಗ್ಯಾಪಲ್ಲಿ
ಸೊ ಇವರು ಇರ್ತಾರೆ ಇವತ್ತು.
ಹ್ಞೂ
ಹಾಗೆ ಸ್ಮೂತ್ನಿಂಗ್, ಸ್ಟ್ರೈಟ್ನಿಂಗ್ ಅಲ್ಲ, ಸ್ಮೂತ್ನಿಂಗ್.
ಹಾಗೆ ಹೋಗಿ ಬರಬೇಕೀಗ. ಸ್ವಾಮಿ ಸಾಯಿಬಾಬಾ ಅರ್ಚನೆ. ಈಗ ಇಲ್ಲೇ ನಾವು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ, ಅವತ್ತು ಮೀನೆಲ್ಲ ತೋರಿಸ್ಲಿಕ್ಕೆ ಆಗಿರಲಿಲ್ಲ. ಇವತ್ತು ಯಾವ ಶಾಪು ಮೀನು ಯಾವುದೆಲ್ಲ ಇದೆ ಅಂತ ತೋರಿಸ್ತೇನೆ ಬನ್ನಿ. ಇಲ್ಲೇ ಒಳ್ಳೆ ಮೀನು ಸಿಗ್ತದೆ. ಈ ಸೀಸನಲ್ಲಿ ತುಂಬ ಕಷ್ಟ, ಕೆಲವು ಕಡೆ ಸಿಗ್ತದೆ ಒಳ್ಳೆ ಒಳ್ಳೊಳ್ಳೆ ಒಳ್ಳೊಳ್ಳೆ. ಹಾಗಾಗಿ ಇಲ್ಲಿ ಬೆಸ್ಟ್ Fish ಅಂತ ಶಾಪ್ ಇದೆ ಸರ್ ಚಿಲಿ ಚಿಲಿಂಬಿಯಲ್ಲಿ. ಹೌದು, ಹಾಂ ಸಿಗುದು ಮಾತ್ರ Fresh fish.
ಬೆಸ್ಟ್ fresh fish.
Shop ಇದೆ ಹೆಸರು ಬೆಸ್ಟ್ Fish. ನೋಡುವ ಬನ್ನಿ. ಚಿಲಿಂಬಿಯಲ್ಲಿ ನಮ್ಮದು ಲೊಕೇಶನ್ ಇಲ್ಲಿ ಎಲ್ಲಿ ಗೊತ್ತುಂಟಾ? ನಮ್ಮದು ಇಂಡಸ್ ಲ್ಯಾಂಡ್ ಬ್ಯಾಂಕ್ ಇದೆ. ಇಂಡಸ್ ಲ್ಯಾಂಡ್ ಬ್ಯಾಂಕ್ ಇದ್ದು ಪಕ್ಕದ ಶಾಪ್. ಸಾರಿ, ಇಂಡಸ್ ಲ್ಯಾಂಡ್ ಅಲ್ಲ, ಇಂಡಸ್ ಇಂಡ್ ಆಯ್ತಾ. ಸ್ವಲ್ಪ ಇಂಗ್ಲಿಷ್. ಬೆಸ್ಟ್ Fish ಅಂತ ಶಾಪ್. ಇಲ್ಲಿ ಪ್ರಿಸ್ಟೈನ್ ಅಂತ ಒಂದು ಹೊಸತು ಫ್ಲಾಟ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಅದರ ಕರೆಕ್ಟ್ ಆಪೋಸಿಟ್ ಅಲ್ಲಿ ಇದೆ ಶಾಪ್, ಬೆಸ್ಟ್ Fish ಚಿಲಿಂಬಿ. ಇಲ್ಲಿ ತುಂಬ ಒಳ್ಳೆ ಫ್ರೆಶ್ ಮೀನುಗಳು ಸಿಗ್ತದೆ. ಯಾಕೆಂದರೆ ಇಲ್ಲಿ ಇದು ಮಲ್ಪೆಯಿಂದ ತರಿಸುದಂತೆ ಇಲ್ಲಿ ಮೀನು. ಲಾಸ್ಟ್ ಟೈಮ್ ಒಂದು ಬೇರೆ ಕಡೆಯಿಂದ ನಾನು ತಗೊಂಡು ಬಂದಿದ್ದು, ಅದು ತುಂಬ ಅಂದರೆ ಫುಲ್ ಹಾಳಾಗಿತ್ತು ಮೀನು. ಯಾಕಂದರೆ ಈ ಸೀಸನಲ್ಲಿ ಫ್ರೆಶ್ ಸಿಗೋದು ತುಂಬ ಕಡಿಮೆ. ಅದನ್ನು ಮತ್ತೆ ನಾನು ಅವರಿಗೆ ವಾಪಸ್ ಕೊಟ್ಟು ಅಲ್ಲಿಂದ ನನಗೆ ಇಲ್ಲಿದ್ದು ಪರಿಚಯ ಆದದ್ದು. ಇಲ್ಲಿಗೆ ಬಂದಿದ್ದೆ ನಾನು ತಗೊಂಡು ಹೋಗಲಿಕ್ಕೆ. ನಮಗೆ ತುಂಬ ಖುಷಿಯಾಯಿತು. ಬೇರೆ ಬೇರೆ ವೆರೈಟಿಯ ನಿಮಗೆ ಎಲ್ಲ ಥರದ ಮೀನುಗಳು ಇಲ್ಲಿ ಸಿಗ್ತದೆ. ಒಮ್ಮೆ ವಿಸಿಟ್ ಮಾಡಿ. ಇಲ್ಲಿ ಲೋಕಲ್ಸ್ ಯಾರಾದರೂ ಇದ್ದರೆ ನೋಡಿ, ಟ್ರೈ ಮಾಡಿ. ಇಲ್ಲಿ ಮನೆಗೆ ರೀಚ್ ಆಗಿ ಮೀನೆಲ್ಲ ತಗೊಂಬಂದು ಇಲ್ಲಿ ಅಡುಗೆ ಸ್ಟಾರ್ಟ್ ಆಗ್ತಾಯಿದೆ. ಮೀನೆಲ್ಲ ಕ್ಲೀನ್ ಆಗ್ತಾಯಿದೆ. ಚಿಕ್ಕ ಚಿಕ್ಕ ಬಂಗುಡೆ ಮತ್ತು ಬೂತಾಯಿ. ಬೂತಾಯಿ ಸಾರಿಗೆ, ಬಂಗುಡೆ ಫ್ರೈಯಾ? ಬಂಗುಡೆ ಫ್ರೈಗೆ ನೋಡಿದ್ರಲ್ಲ ಅಲ್ಲಿ ಯಾವುದೆಲ್ಲ ಮೀನಿದೆ ಅಂತ, ಒಳ್ಳೊಳ್ಳೆ ಮೀನು ಸಿಗ್ತದೆ. ನೆಕ್ಸ್ಟ್ ಟೈಮ್ ಈಚೆಲ್ಲ ಬಂದರೆ ಅಲ್ಲಿ ತಗೊಳ್ಬೋದು. ಇದೇ ಲೊಕೆ ಇದೇ ಲೊಕ್ಯಾಲಿಟಿ ಅವರು ಯಾರಾದರೂ ಇದ್ದರೆ ಅಲ್ಲಿ ನಿಮಗೆ ಒಳ್ಳೆ ಮೀನು ಸಿಗ್ತದೆ, ತಗೊಳ್ಬೋದು. ಕುಡ್ಲದಕ್ಲು ಯಾರನ್ನ ಇತ್ತನ ಫ್ರೆಶ್ ತಿಕ್ಕೊಂಡು ಮಲ್ಪೆದ. ಇದು ಮೀನು ಫ್ರೈಗೆ ಕೆಲವರು ಮೊಟ್ಟೆ ಯೂಸ್ ಮಾಡೋದಿಲ್ಲ, ಮೊಟ್ಟೆ ಯೂಸ್ ಮಾಡಿದರೆ ತುಂಬ ಚೆಂದ ಆಗ್ತದೆ ಟೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಬೊಕ್ಕಂದ
ಅದು ಬೋನ್ ಮಸಾಲ.
bone fish fry masala, S R R ಕೂಡ ಚೆಂದ ಆಗ್ತದೆ, ಬೋನ್ ಕೂಡ ಚೆಂದ ಆಗ್ತದೆ. ಇಲ್ಲದ್ರೆ ಮನೆಯಲ್ಲಿ ಮಾಡಿದರೆ ಇನ್ನೂ ಚೆಂದ ಆಗ್ತದೆ. ನಮ್ಮದು ಅದು ಖಾಲಿ ಆಯಿತು ಮಸಾಲ, ಮಾಡಿದ ಮಸಾಲ.
ಅಂದರೆ ಇವಾಗ ತುಂಬ ಟೈಮ್ ಇಲ್ಲ ನನ್ನ ಹತ್ರ, ಒಂದೂವರೆ ಗಂಟೆ ಟೈಮ್ ಇರೋದು.
ಟಿಂಗಿಲಿ ಡಿಂಗಿಲಿ ಡಿಶ್. ಹಾಗೆ ಈಗ ರಪ್ಪ
ಇನ್ನು ಪಾಪುನ ಸ್ನಾನ ಮಾಡಿಸಿ, ಊಟ ಮಾಡಿಸಿ, ಮಲಗಿಸಿ.
ಹಾಂ ಹಾಂ ಮತ್ತೆ ಹೊರಡಿ ಹೋಗಬೇಕು. ಇವತ್ತು ಫುಲ್ಲು ಜಿಗ್ಗಾಗ್ಲಿಕ್ಕಿದ್ದಾರೆ ಮಿಸ್ ಮಿಸ್ಸಸ್ Manisha Sandesh. ಎಂತ ಸ್ಪೆಷಲ್? ಯಾಕೆ ಸ್ಟ್ರೇಟ್ನಿಂಗ್ ಸ್ಮೂತ್ನಿಂಗ್
ಸ್ಪೆಷಲ್ ನಿಮ್ಮ ಮನೇಲಿ ಇದ್ದೀರಲ್ಲ ಅದಕ್ಕೆ ನಿಮಗೆ ಚಂದ ಕಾಣಬೇಕಂತ.
ಎಂತ ಅವಸ್ಥೆ. ಮೇನ್ ಸ್ಪೆಷಲ್ ಅಂದರೆ ಅದೇ ಆಫರ್, ಅಂದರೆ ಅರ್ಧಕ್ಕೆ ಅರ್ಧ ರೇಟ್ ಕಮ್ಮಿ. ಅಂದರೆ ನೆಕ್ಸ್ಟ್ ಮಾಡಬೇಕು ಮಾಡಿಸ್ಬೇಕು. ಅದು ಲಾಸ್ಟ್ ಟೈಮ್ ಅವಳು ಸ್ಟೆಪ್ ಕಟ್ ಮಾಡಿದ್ಲು, ಅವಳದು ಅದಕ್ಕಿಂತ ಮುಂಚೆ ಸ್ಟ್ರೇಟ್ನಿಂಗ್ ಮಾಡಿದ್ಲು, ಅದು ಕೂದಲಿಗೆ ಫುಲ್ ಒಟ್ರಾಶಿ ಆಗಿದೆ ಅಂತೆ.
ಮತ್ತು ನಾನು ದಪ್ಪ ಕೂದಲು ಸ್ವಲ್ಪ ಮೇಂಟೈನ್ ಮಾಡಲಿಕ್ಕೆ ಕಷ್ಟ,
ಹಾಗಾಗಿ ಸಂದರ್ಭ ಅನುಸಾರವಾಗಿ ನೋಡಿ ಕೂದಲು ನೋಡಿ, ಇಲ್ಲಿ ಎಂಡಲ್ಲಿ ಸ್ವಲ್ಪ ಸ್ಟ್ರೇಟ್ನಿಂಗ್ ಥರ ಇದೆ, ಮತ್ತು ಮೇಲೆ ಸ್ಟೆಪ್ ಕಟ್ ಥರ ಇದೆ. ಅದು ಸರಿಯಾಗಬೇಕು ಅಂತಾದರೆ ಮತ್ತೆ ಮಾಡಬೇಕಂತೆ.
ಮತ್ತು ನನಗೆ ಇಷ್ಟ ಸ್ಟ್ರೈಟ್ hair.
ಫ್ರೈಗೆ ಮ್ಯಾರಿನೇಟ್ ಎಲ್ಲ ಆಗಿ ಆಯಿತು. ಬಂಗುಡೆ, ಚಿಕ್ಕ ಚಿಕ್ಕ ಬಂಗುಡೆ. ಈಗ ಬೂತಾಯಿ ರಸಕ್ಕೆ ರೆಡಿ ಆಗ್ತದೆ. ಮಸಾಲ ಮಸಾಲ ಎಲ್ಲ ರುಬ್ಬಿ ರೆಡಿಯಾಗಿದೆ. ಇದರ ಜೊತೆಗೆ ಫ್ರೈ ತುಂಬ ಚೆನ್ನಾಗಿರ್ತದೆ. ಅಮ್ಮೋ ದಾದಾಂಡೆ ದಾದೆ ಬಾಬಾ ದಾದೆ ದಾದಾಂಡೆ ಓ ಬಲೆ ಓಲ್ತು ಬಲೆ ಬಲೆ ದಾದಾನ್ ಬಲೆ. ಓ ಚಿನ್ನ ಜೈದಿನಿ ಅಲ್ಲೇ ಮೂಲು ಚಿನ್ನ ಜೈದಿನಿ ಅಲ್ಲೇ ಅಂಬ ಬರ್ತೀನಿ ಅಂಬ ಬರ್ತೀನಿ. ಹಾಯ್ ಅಂಬ. ಹಾಂ ಬಲೆ ಪೊಯ್ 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 ಬಾ ಕುಂಜಮ್ಮ ಬಲೆ ಕುಂಜಮ್ಮ ಬಲೆ.
ಹಾಯ್, ಗುಡ್ ಮಾರ್ನಿಂಗ್ ಬಲೆ. ಹಾಯ್ ಬಲೆ. Hi, good morning. Hi, good morning. ಅಮ್ಮ ಮಾಡಕ್ಕಿಲ್ಲ, ಮಮ್ಮ ಮಾಡಕ್ಕಿಲ್ಲ, ಮಮ್ಮ ಮಮ್ಮ. ಊಟ ready. Fish curry gravy, fish fry, ಬಂಗುಡೆ ಫ್ರೈ, ಬೂತಾಯಿ ರಸ. ಸೂಪರ್ ಅಲ್ಲ ಅಮ್ಮು? ಹಾಯ್ ಅಂಬ. ಅಮ್ಮು ದಾತುಪು ನೀರು ಅಂಬನೆ. ಅವಳಿಗೊಂದು ಧರಣಿ ಮಂಡಲ ಸಾಂಗ್ ಇಟ್ಟರೆ ಅವಳಷ್ಟೇ ಕೂತ್ಕೊಳ್ತಾಳೆ. ಅವಳದು ಊಟ ಆಯಿತು, ಫಸ್ಟ್ ಅವಳಿಗೆ ಕೊಟ್ಟು ನಂತರ ಈಗ ನಮ್ಮದು ರೆಡಿಯಾಗಿದೆ. ಕಾಯಿಸೋದು ಬೇಡ, ರಪ್ಪ ತಿನ್ನುವ. ಆಯ್ತು, ತೂಕ ತೂಕ. ರೈಲು ಬಂತು ರೈಲು, ರೈಲು ಬಂತು ರೈಲು, ಚುಕ್ಕ ಬುಕ್ಕು ರೈಲೇ ನಿಲ್ಲದಿಲ್ಲ ಎಲ್ಲೋ, ಯಾಕೆ ಹಿಂಗೆ ಓಡ್ತಾ ಇತ್ತು? ಗೊತ್ತಲ್ಲ. ನಾವು ಊಟ ಎಲ್ಲ ಮುಗಿಸ್ಕೊಂಡು, ನಾವು ಆಗಲೇ ಹೇಳಿದ್ವಲ್ಲ ಇವಳದು ಸ್ಟ್ರೈಟ್ನಿಂಗ್ ಹಾಗೆ hair ಇದು ಪಾರ್ಲರ್ಗೆ ಹೋಗ್ತಿದ್ದೇವೆ. ಯಾವುದು ಪಾರ್ಲರ್ ಎಲ್ಲಿ ವಿಷಯ ಅಂತ ಅಲ್ಲಿ ತೋರಿಸ್ತೇವೆ. ಊಟ ಎಲ್ಲ ಗಟ್ಟಿಯಲ್ಲಿ ಆಯಿತು. ಫ್ರೈ ಮತ್ತು ರೇಸ ತುಂಬ ಚೆನ್ನಾಗಿತ್ತು. ಚಿಕ್ಕ ಚಿಕ್ಕ ಬಂಗುಡೆ ಫ್ರೆಶ್ ಇತ್ತು, ಮಲ್ಪೆದ್ದು ಮೀನು.
ಇವಾಗ ನಿದ್ದೆ ಬರ್ತಿದೆ ನನಗೆ. ಮೊನ್ನೆ ಲೇಟ್ ಆಗಿತ್ತು.
ಇವಳಿಗೆ ನಿದ್ದೆ ಬರ್ತಾ ಇದೆ. ನಿನ್ನೆ ನಾವು ಅಂದರೆ ಸ್ವಲ್ಪ ಒಂದು ಹೊರಗಡೆ ಹೋಗಿದ್ವಿ.
ಇವತ್ತು ಹೋಗ್ಲಿಕ್ಕೆ ಇರಲಿಲ್ಲ ಅಂದರೆ ನಾನು ಗಟ್ಟಿ ಮಲಗ್ತಿದ್ದೆ.
ಅಮ್ಮೋ, ಇವಳಿಗೆ ಸಹ ನಿದ್ದೆ ಬರ್ತಾ ಇದೆ ಅಮ್ಮಗೆ.
ಇವಾಗ ಇವಳನ್ನು ಇವರು ಬಂದು ಮಲಗಿಸ್ಬೇಕು.
ಅಮ್ಮೋ, ನಿದ್ರೆ ಅರ್ಪಣೆ, ನಿದ್ರೆ ಅರ್ಪಣೆ.
ನಿದ್ದೆ ಟೈಮ್ ಮೀರಿ ಹೋಯ್ತವಳದು.
ಏನ್ ಪನ್ಪ ಅಂಚ ಪನಡು ಬಾಬಾ ಇಂಚ ಬನ್ನಿ, ಸರಿ ಬನ್ನಿ ಬಾಬಾ ಎಂಚ ಬನ್ನಿ ಬಾಬಾ.
ನೋಡಿ ನಮ್ಮ
ಬಾಬಾ ಎಂಚ ಬನ್ನಿ ಪಪ್ಪ, ಎಂಚ ಬನ್ನಿ. ಕೆಲವೊಮ್ಮೆ ಅವಳದು ಮೂಡು ಸ್ವಲ್ಪ ಕರೆಕ್ಟ್ ಇರುವುದಿಲ್ಲ. ಈಗ ನಿದ್ದೆಯ ಮೂಡಲ್ಲಿದೆ, ಹಾಗಾಗಿ ಸ್ವಲ್ಪ ಡಲ್ ಇದೆ ವಾಯ್ಸ್.
ನಿದ್ದೆ ಬರ್ತಿದೆ.
ಬೇಗ ಅಲ್ಲಿ ಹೋಗಿ ಬರುವ.
ಎಸ್, ಇಲ್ಲಿ ನನಗೆ ಇವಾಗ ಸ್ಮೂತಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಫಸ್ಟಿಗೆ ಹೇರ್ ವಾಶ್ ಎಲ್ಲ ಮಾಡಿ ನೆಕ್ಸ್ಟ್ ಕ್ರೀಮೆಲ್ಲ ಹಚ್ಚಿ ಮಾಡ್ತಾರೆ. ಈ ಸ್ಮೂತ್ನಿಂಗ್ ಬಗ್ಗೆ ಹೇಳಬೇಕಂದ್ರೆ ಇಲ್ಲಿ ಆಫರ್ ಇದೆ ಆ್ಯಕ್ಚುಲಿ ಇವಾಗ, ಮಾನ್ಸೂನ್ ಆಫರ್ ಅಂತ. ಬಟ್ ಏನು ಖುಷಿ ಆದದಂದರೆ ಕೆಲವು ಕಡೆ ಆಫರ್ ಇದ್ದಾಗ ಈ ಸ್ಮೂತ್ನಿಂಗ್ ಮಾಡಲಿಕ್ಕೆ ಕ್ರೀಮ್ ಯೂಸ್ ಮಾಡ್ತಾರೆ, ಲಾರಿಯಲ್, ಮ್ಯಾಟ್ರಿಕ್ಸ್ ಆ ಥರದ್ದೆಲ್ಲ. ಅದರಲ್ಲಿ ಲಾರಿಯಲ್ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇವರು ಆಫರ್ ಇದ್ದಾಗ ಕೂಡ ಲಾರಿಯಲ್ ಉಪಯೋಗಿಸಿಕೊಂಡೇ ಸ್ಮೂತ್ನಿಂಗ್ ಮಾಡ್ತಾರೆ. ಸೊ ಇದೊಂದು ಇನ್ಫಾರ್ಮೇಷನ್ ಹೇಳಬೇಕಿತ್ತು, ಯಾಕಂದರೆ ನನಗೆ ಕೂಡ ಆಫರ್ ಅಂತ ಕೇಳುವಾಗ ಅದೊಂದು ಕೇಳಬೇಕಿತ್ತು, ಲಾರಿಯಲ್ ಯೂಸ್ ಮಾಡ್ತಾರಾ ಅಥವಾ ಬೇರೆ ಯಾವುದಾದ್ರೂ ಅದಕ್ಕಿಂತ ಕಮ್ಮಿ ಪ್ರಾಡಕ್ಟ್ ಯೂಸ್ ಮಾಡ್ತಾರಾ ಅಂತ. ಬಟ್ ಅಲ್ಲಿ ಲಾರಿಯಲ್ಲೇ ಪ್ರಾಡಕ್ಟ್ ಯೂಸ್ ಮಾಡಿದರು. ಅದ್ರ ಜೊತೆಗೆ ಮಾಡುವ ರೀತಿ ಆಗಿರ್ಬೋದು, ಅವರ ಸರ್ವಿಸ್ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಯಾಕಂದರೆ ನಾನಿದು ತರ್ಡ್ ಟೈಮ್ ಮಾಡ್ತಾ ಇರೋದು. ನಾನು ಇದಕ್ಕಿಂತ ಮುಂಚೆ ಆಫರ್ ಇರುವಾಗ ಮಾಡಿಸ್ಕೊಂಡಿರೋದಲ್ಲ, ನಾರ್ಮಲ್ ರೇಟಲ್ಲೇ ಮಾಡಿಸಿರುವಂಥದ್ದು. ನಾರ್ಮಲ್ ರೇಟಲ್ಲಿ ಹೇಗೆ ಮಾಡ್ತಾರ ಅದಕ್ಕಿಂತ ತುಂಬ ಚೆನ್ನಾಗಿ ಆಫರ್ ಇದೆ, ಕಾಂಪ್ರಮೈಸ್ ಆ ಥರ ಏನೂ ಇಲ್ಲ. ತುಂಬ ಟೈಮ್ ಕೊಟ್ಟು ಆ್ಯಕ್ಚುಲಿ ನಾನು ಹೋಗಿರುವಂಥದ್ದು ಟೂ ಓ ಕ್ಲಾಕಿಗೆ, ಟೂ ತರ್ಟಿಗೆ ಸಿಕ್ಸ್ ಅವರ್ಸ್ ತನಕ ಮಾಡಿದ್ದಾರೆ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೋಡ್ಬೋದು ನೀವು ರಿಸಲ್ಟ್ ಯಾವ ರೀತಿ ಇದೆ ಅಂತ. ನನಗಂತೂ ತುಂಬ ಇಷ್ಟ ಆಯಿತು. hair ಸ್ವಲ್ಪ ಎಂಡಲ್ಲಿ ಸ್ವಲ್ಪ ಕಟ್ ಮಾಡಿಸಿದೆ, ಯಾಕಂದರೆ ತುಂಬ ಸಪೂರ ಇತ್ತು ಅಂತ. ಈ ಥರ ಬಂದಿದೆ ನೋಡ್ಬೋದು. ಯಾರಿಗಾದರೂ ಮಾಡಿಸ್ಕೊಳ್ಬೇಕು ಅಂತ ಇದ್ದರೆ ಈ ಮಂತ್ ಎಂಡ್ ತನಕ ಇದೆ, ಜುಲೈ, ದಯವಿಟ್ಟು ಮಾಡಿಸ್.
ಬಾಬಾ ಅಮ್ಮ ಒಲ್ಲೇರು ಅಮ್ಮ ಬಿಟ್ಟೆ ಈಗ ಬಂದ್ಲು ಮನೆಗೆ, ಫುಲ್ಲು ಸ್ಟ್ರೈಟ್ನಿಂಗ್ ಎಲ್ಲ ಮುಗಿಸಿ ನಾವೇ ಹೋಗಿ ಕರ್ಕೊಂಡು ಬಂದದ್ದು ಇಬ್ಬರು ಹೋಗಿ. ಬಿಟ್ಟೆ ಬಿಟ್ಟೆ ಮಿಸ್ ಮಾಡ್ತಾರೆ ಅಮ್ಮನ, ಮಿಸ್ ಮಾಡ್ತಾರೆ ಹೆಜ್ಜೆ ತಿಂಡಿ ಮಿಸ್ ಮಂತಲ್ಲಿಗೆ. ಅಮ್ಮೋ ಅಮ್ಮ ಒಲ್ಲೇರು. ಹಾಂ ಎಂಚಾಂడి ಸ್ಟ್ರೈಟ್ನಿಂಗ್.
ಎಕ್ಸ್ಪೀರಿಯನ್ಸ್ ಅಂತೂ ಸೂಪರ್ ಆಗಿತ್ತು. ಅಂದರೆ ಬಟ್ ಸ್ವಲ್ಪ ಟಯರ್ಡ್ ಆಯಿತು, ಮಧ್ಯಾಹ್ನ ಹೋಗಿದ್ದೆ, ಇವಾಗ ಬಂದದ್ದು.
ಮತ್ತೆ ಅದು ಈಗ ಫುಲ್ ಚಟ್ಟೆ ಚಟ್ಟೆ ಇದೆ, ಅದು ಎರಡು ದಿವಸ ಬೇಕಂತ ಸರಿಯಾಗಲಿಕ್ಕೆ.
ಏನಂದರೆ ಅಲ್ಲ ಎರಡಲ್ಲ, ಇದು ಸ್ವಲ್ಪ ಕರೆಕ್ಟ್ ಆಗಲಿಕ್ಕೆ ಟೂ ವೀಕ್ಸ್ ಇದ್ದರೆ ಕೆಲವರು ಪ್ರಾಡಕ್ಟಲ್ಲಿ ಸ್ವಲ್ಪ ಕಮ್ಮಿ ಪ್ರಾಡಕ್ಟ್ ಅಂದರೆ ಲಾರಿಯಲ್, ಮ್ಯಾಟ್ರಿಕ್ಸ್ ಆ ಥರ ಬೇರೆ ಬೇರೆ ಪ್ರಾಡಕ್ಟ್ ಇದೆ ಅನಿಸುತ್ತೆ. ಅದರಲ್ಲಿ ಲಾರಿಯಲ್ ಆ್ಯಕ್ಚುಲಿ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್. ಹಾಗೆ ಕೆಲವರು ಆಫರ್ ಇರುವಾಗ ಬೇರೆ ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡ್ತಾರೆ. ಬಟ್ ಇಲ್ಲಿ ಆಫರ್ ಇದ್ದರೂ ಕೂಡ ಲಾರಿಯಲ್ಲೇ, ನಾರ್ಮಲ್ ಕೂಡ ಅವರು ಅದೇ ಯೂಸ್ ಮಾಡೋದು. ಹಾಗಾಗಿ ಮತ್ತು ವರ್ಕ್ ಕೂಡ ಅಷ್ಟೇ ಅವರದ್ದು. ನಾನು ಇಲ್ಲಿ ಉರುವ ಬಂದಮೇಲೆ ನಾನು ಅಲ್ಲೇ ಹೋಗ್ತಾ ಇರೋದು. ಸ್ಮೂತ್ನಿಂಗ್ ಮಾಡಿ ತುಂಬ ಖುಷಿ ಆಯಿತು. ನಾನು ಇದರ ಬಗ್ಗೆ ಡೀಟೇಲ್ಸ್ ಎಲ್ಲ ನಿಮಗೆ ಆಲ್ರೆಡಿ ಹೇಳಿದ್ದೇನೆ. ಹಾಗೆ ಯಾರಿಗಾದರೂ ಮಾಡಿಸ್ಲಿಕ್ಕಿದ್ರೆ ಜುಲೈ ಎಂಡ್ ತನಕ ಆಫರ್ ಇದೆ, ಆದಷ್ಟು ಬೇಗ ಮಾಡಿಸ್ಕೊಳ್ಳಿ. ತುಂಬ ಚೆನ್ನಾಗಿದೆ ಸರ್ವಿಸ್ ಎಲ್ಲ. ಇವಾಗ ಆಲ್ರೆಡಿ ಎಂಟೂವರೆ ಒಂಬತ್ತು ಆಗ್ತಾ ಬಂತು. ಅಂದರೆ ನಾನು ಮಧ್ಯಾಹ್ನ ಎರಡೂವರೆಗೆ ಹೋಗಿದ್ದೇನೆ. ಸೊ ಹಸಿವಾಗ್ತಿದೆ, ಬೇಗ ಬೇಗ ಸ್ವಲ್ಪ ಊಟ ಮಾಡಬೇಕು. ಪಾಪುವಿಗೆ ಕೂಡ ಊಟ ಮಾಡಿಸಬೇಕು. ಹಾಗೆ ಇತ್ತು ಈ ದಿವಸ.
ಪಾಪುಗೆ ನಾನು ತಿನ್ನಿಸಿದ್ದೇನೆ. ಈಗ ಪುನಃ ರಾತ್ರಿ ಅವಳಿಗೆ ಹಸಿವಿನ ಟೈಮ್.
ಫಸ್ಟ್ ಟೈಮ್ ಪಾಪುನ ಇಷ್ಟೊತ್ತು ಬಿಟ್ಟು ಹೋಗಿರೋದು ನಾನು.
ಅಚ್ ಅಚ್. Thank you.